ಹಾಯ್, ನಮಸ್ಕಾರ ಸ್ನೇಹಿತರೆ, No1newstv YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನೀವು ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರಬೇಕು ಯಾವ ವಿಚಾರವಾಗಿ ಮಾತಾಡೋಕೆ ಬಂದಿದ್ದೀನಿ ಅಂತ. ಎಸ್, ಇವತ್ತಿನ ವಿಚಾರ ಅದೇ, ಸಾನ್ವಿ ಸುದೀಪ್ ಅವರು ಟ್ಯಾಟೂ ಹಾಕಿಸ್ಕೊಂಡಿದ್ದಾರೆ. ಆ ಟ್ಯಾಟೂ ಹೆಸರು ಬಂದು ಪೀಕು. ಎಸ್, ಪೀಕು ಅಂದರೆ ಏನು? ಆ ಪೀಕು ಪದದ ಅರ್ಥ ಏನು? ಅವ್ರು ಯಾಕೆ ಪೀಕು ಅಂತ ಇಟ್ಕೊಂಡ್ರು? ಸಾನ್ವಿ ಸುದೀಪ್ ಇಷ್ಟು ದಿನಗಳ ಕಾಲ ಬಿಟ್ಟು ಈಗ ಯಾಕೆ ಈ ಟ್ಯಾಟೂನ ಹಾಕಿಸ್ಕೊಂಡ್ರು ಅನ್ನೋ ಪ್ರಶ್ನೆ ನಿಮ್ಮೆಲ್ಲರಿಗೂ ಬಂದಿರುತ್ತೆ. I know, definitely ಅದ್ರ ಬಗ್ಗೆ ಇವತ್ತು ನಾನು ಹೇಳಕ್ ಬಂದಿದ್ದೀನಿ. ಅದು ಸೋಷಿಯಲ್ ಮೀಡಿಯಾಗಳಲ್ಲಿ ಯಾರು ಆ್ಯಕ್ಟಿವ್ ಇರ್ತಾರೆ ಅವ್ರಿಗೆ ಈಗಾಗಲೇ ವಿಷಯ ಗೊತ್ತಿರುತ್ತೆ. ಸೊ ನಾನು ಇವತ್ತು ಈ ವಿಷಯನ ಕೆಲವೊಂದಷ್ಟು ಜನರಿಗೆ ಗೊತ್ತಿಲ್ಲ ಅನ್ನೋ ಒಂದು ಕಾರಣಕ್ಕೆ ಹೇಳಕ್ ಬಂದಿದ್ದೀನಿ. ಸೊ ಯಾಕೆ ಸಾನ್ವಿ ಅವರು ಪೀಕು ಅಂತ ಹಾಕಿಸ್ಕೊಂಡ್ರು ಈ ಭಾಗದಲ್ಲಿ ಅಂತಂದಾಗ, ಈ ವಿಚಾರವಾಗಿ ಅವರು ಒಂದು ಖುಷಿ ಪಡೋಂಥ ವಿಚಾರ ಏನಂದ್ರೆ ಅದ್ರ ಬಗ್ಗೆ ಒಂದು ಕ್ಲಾರಿಟಿನೂ ಕೊಟ್ಬಿಟ್ರು ಹಾಕಿಸ್ಕೊಂಡು ಇನ್ನಿದ್ದ ದಿನನೇ. ಸೊ ತುಂಬ ಖುಷಿ ಆಯಿತು ನನಗೆ ಅದು ವಿಚಾರ ಕೇಳಿ, ಅಂದರೆ ನೋಡಿ. ಆದರೆ ಇಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದೇನೋ ಈಗ ಸೆಲೆಬ್ರಿಟಿ ನೋನ್ ಪರ್ಸನ್ ಯಾರೇ ಇರಲಿ, ಒಂದೇನೋ ಪೋಸ್ಟನ್ನು ಹಂಚ್ಕೊಂಡ್ರು ಅಂದ ತಕ್ಷಣ ಅವ್ರ ಬಗ್ಗೆ ಸಾವಿರಾರು ಕಮೆಂಟ್ಸ್, ಕ್ವಶನ್ಗಳು ಉಟ್ಕೊಂಡ್ಬಿಡುತ್ತೆ. ಸೊ ಇದಕ್ಕೆ ದಾರಿ ಮಾಡಿಕೊಡದೆ ಸಾನ್ವಿ ಸುದೀಪ್ ಅವರು ಚೊಕ್ಕವಾಗಿ ಪ್ರೀತಿಯಿಂದ ಒಂದು ಪೋಸ್ಟನ್ನು, ಅಂದರೆ ಒಂದು ಇನ್ಸ್ಟಾಗ್ರಾಮ್ ರೀಲನ್ನು ಹಾಕ್ಬಿಟ್ರು. ಒಂದು ಪೋಸ್ಟನ್ನು ಯಾಕೆ ಪೀಕು ಅಂತ ಹಾಕಿಸ್ಕೊಂಡಿದ್ದೀನಿ ಅನ್ನೋ ರೀಸನ್ ಕೊಟ್ಟರು. ಸೊ ಯಾಕೆ ಹಾಕಿಸ್ಕೊಂಡ್ರು ಅಂತಂದರೆ, ಆ ಪೀಕು ಅಂದರೆ, ಪೀಕು ಪದದ ಅರ್ಥ ಅಂದರೆ ಅವರ ತಾಯಿಯ, ಅಂದರೆ ಪ್ರಿಯಾ ಸುದೀಪ್ ಇದಾರಲ್ಲ, ಅವರ ಒಂದು ನಿಕ್ನೇಮ್ ಅಂತೆ ಅದು. ಅವರು ಇದನ್ನ ಮೆನ್ಷನ್ ಕೂಡ ಮಾಡಿದ್ದಾರೆ. ಅವರ ತವ್ರ ಮನೆ ಅಂದರೆ ಪ್ರಿಯಾ ಸುದೀಪ್ ಅವರ ಅಪ್ಪ ಅಮ್ಮ ಅವರ ರಿಲೇಟಿವ್ ಎಲ್ಲರೂ ಅವ್ರನ್ನ ಪ್ರೀತಿಯಿಂದ ಪೀಕು ಪೀಕು ಅಂತ ಕರೀತಾ ಇದ್ರಂತೆ. ಸೊ ಅದರಿಂದ ಸಾನ್ವಿ ಸುದೀಪ್ ಅವರು ಪೀಕು ಅಂತ ಹಾಕಿಸ್ಕೊಂಡಿದ್ದಾರೆ. ಇಷ್ಟೇ ವಿಚಾರ ಸ್ನೇಹಿತರೆ, ಬೇರೇನೂ ಇಲ್ಲ. ಇದ್ರ ಬಗ್ಗೆ ಅವರು ಕ್ಲಾರಿಟಿ ಕೂಡ ಕೊಟ್ಬಿಟ್ರಪ್ಪ, ಇದು ಯಾಕೆ ಹಾಕಿಸ್ಕೊಂಡಿದ್ದೀನಿ ಅಂತ. ಸೊ ತುಂಬ ಖುಷಿ ವಿಚಾರ. Thank you so much. ಇದೇ ಆಗಿತ್ತು ಇವತ್ತಿನ ವಿಡಿಯೋ. ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವತ್ತೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೊಸ ಹೊಸ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳನ್ನು ನಿಮ್ಗೆ ಕೊಡ್ತಾ ಹೋಗ್ತೀನಿ ಫಿಲಮ್ ರಿಲೇಟೆಡ್. ಸೊ ಇನ್ನಷ್ಟು ನಿಮ್ಗೇನಾದರೂ ಬೇರೆ ವಿಡಿಯೋಗಳು ಬೇಕು ಅಂದರೂ ಕೂಡ ನೀವು ಕಮೆಂಟಲ್ಲಿ ತಿಳಿಸ್ಬಹುದು. ನಾನು ಅದ್ರ ಬಗ್ಗೆ ವಿಡಿಯೋಗಳನ್ನು ಮಾಡ್ತೀನಿ. ಸೊ ನೀವು ಹಿಂಗೆ ನನ್ನ ಸಪೋರ್ಟ್ ಮಾಡಿ. Thank you.